ಶುಭೋದಯ ಅಭಿಮಾನಿಗಳೇ, ಇವತ್ತು ಬೀಮ್ಸ್ ಕಾಲೇಜಿಗೆ ಹೋಗಾಕ ರೆಡಿಯಾಗಿದ್ದೀವಿ. ಬೀಮ್ಸ್ ಕಾಲೇಜಿಗೆ ಹೋಗ್ತಾ ಇದ್ದೀವಿ. ನಾವು ಪೂಜೆ ಮಾಡೋದಿದೆ ಇವತ್ತು. ಹೇಳಿದಾರೆ 9 ಗಂಟೆಗೆ ಬರ್ರಿ ಅಂತ. ಸಮ್ಮೂನು ಇಲ್ಲಿ ನಮ್ಮ ಜೊತೆ ಬರ್ತಾ ಇದ್ದಾಳೆ. ಚಿನ್ನೂನ್ ರೆಡಿ ಆಗ್ಯಾರ, ಅಲ್ಲಿ ತೋರ್ಸ ಆ ಕಡೆ. ಮತ್ತೀಗ ಟೈಮ್ ಅಂದ್ರೆ ಟೈಮ್ ಇರ್ತದೆ. ಬರ್ರಿ. ತಗೋ.
ಇದು ಕೊಡ್ತಾನಲ್ಲ ಗಪ್ರಿ ಮೇಡಮ್.
ರೆಡಿಯಾಗಿ ಹೋಗೋ ಖುಷಿ ಇರ್ತದಲ್ಲ, ಅದು ಬೇರೆನೇ ಇರ್ತದೆ. ಬೆಳಿಗ್ಗೆ ಬೆಳಿಗ್ಗೆ ಒಂದು ಟೈಮ್ದಾಗ ಹೋಗಿ ಹೋಗ್ತೇವಲ್ಲ, ಅದು ಭಾಳ ಇಂಪಾರ್ಟೆಂಟ್ ಅದ. ಯಾವಾಗಲೂ ನಾವು ಜೀವನ ಒಳಗೆ ಅದೊಂದು ಕಲಿಬೇಕು, ಟೈಮ್ ಒಳಗೆ ಹೋಗ್ಬೇಕು. ಒಂದು 5-10 ನಿಮಿಷ ಹೋದ್ರೂ ನಡೀತದೆ ಬೇಗ. ಮತ್ತು ಸ್ಕೂಲ್ ಒಳಗೆ, ಕಾಲೇಜ್ ಒಳಗಂತೂ ಮೊದಲು ಲೇಟಾಗಿ ಹೋಗಬಾರ್ದು. ಮತ್ತು ನಾವು ನನಗೆ ಅನಿಸ್ತಾ ಇದೆ, ನಾವು ಕರೆಕ್ಟ್ ಟೈಮ್ದಾಗ ರೆಡಿ ಆಗಿದ್ದೀವಿ. ಎಷ್ಟು ಆಗ್ತದೆ ಅಷ್ಟು ಮನೆ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಈಗ ನೋಡೋಣ ಅಲ್ಲಿ ಏನೇನು. ಮತ್ತು ಒಂದು ಸ್ವಲ್ಪ ಇದು ಮುಗಿಸ್ಕೊಂಡು, ಪೂಜೆ ಮುಗಿಸ್ಕೊಂಡು ಮತ್ತೊಬ್ಬರ ಮನೆಗೆ ಹೋಗೋದದ. ಅಲ್ಲಿ ಒಂದು ಸ್ವಲ್ಪ ನಮ್ದು ಸತ್ಯನಾರಾಯಣ ಪೂಜೆ ಐತಂತ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಾರಂತ, ಬರಾಕ ಬೇಕು ಸರ್ ಅಂತ ಹೇಳಿ ಇವ್ರಿಗೆ ಹೇಳಿದಾರಂತ. ಕೊಂಡು ಎಲ್ಲ ಇದು ಮಾಡ್ಕೊಂಡು ಮತ್ತೆ ಅಲ್ಲಿ ಅಷ್ಟು ಹೋಗಿ ಪಟ್ನ ಬಂದ್ಬಿಡ್ತೀವಿ. ಚಿನ್ನೂನು ಏನು ನಾಷ್ಟ ಮಾಡಿಲ್ಲ, ಸ್ವಲ್ಪ ಹಾಲು ಸ್ವಲ್ಪ ಕರ್ದಂಟೆ ಅಷ್ಟು ತಿಂದಾರೆ. ಅವ್ರಿಗೂ ಬಂದಮೇಲೆ ನಾವು ಊಟ ಅದು ಕೊಡ್ಬೇಕು ಅವ್ರಿಗೂ. ನಾನು ಸ್ವಲ್ಪ ಚಾಯ್
ಎಲ್ಲ ಪೂಜೆ ಪುರಸ್ಕಾರದ ಕೆಲಸ ಮಾಡ್ಕೊಂಡು ಮತ್ತೆ ನನಗೆ ಊರಿಗೆ ಹೋಗೋದು ವಿಚಾರ ಇದೆ.
ಅದು ಬಂತ ನೋಡಿ, ಸಿವಿಲ್ ಹಾಸ್ಪಿಟಲ್ ಇಲ್ಲೇ ಇದೆ. ಬೇಗ ನಾವು ಕರೆಕ್ಟ್ ಟೈಮ್ದಾಗ ಬಂದಿವಲ್ಲ ಶಾಂಭವಿ. 9:15 ಅಂದ್ರೆ 9:30ಗೆ ಅಂತ ಹೇಳಿದ್ರು ಅವ್ರು ಅವಾಗ. ಹಾಸ್ಪಿಟಲ್ ಸಿವಿಲ್ ಬಂದ್ವಿ ನೋಡಿ. ವರದಾಯಕ ಅಂತ ಹೆಸರು, ಎಷ್ಟು ಚೆನ್ನಾಗಿ ಹೆಸರು ಇಟ್ಟಿದಾರ, ಭಾಳ ಮಸ್ತ್ ಐತಿ. ಅವರಪ್ಪಾಜಿ ಶಲ್ಯ ಪಿನ್ ಹಾಕ್ತಾ ಇದ್ದಾರೆ. ಬಡ್ಜಿನೂ ಬಂದ್ರ ಅನಿಸ್ತೈತಿ. ಎಷ್ಟು ಚಂದ ರಂಗೋಲಿ ಹಾಕಿದಾರೆ ನೋಡ್ರಿಪ್ಪ. ಬಿಸಿಲು ಎಷ್ಟು ಚಂದ ಬಿದ್ದೈತಿ ಬಿಸಿಲು. ಚಿನ್ನನು ಕೂತಾರ, ಶಾಂಭವಿನೂ ಇಲ್ಲಿ ಕೂತಾರ ನೋಡಿ. ಚಿನ್ನೊಂದು ಏನು ನಡೆದೈತಿ ಎಲ್ಲ. ಹೌದಾ? ಓಕೆ ಮಾ. ಏನು ಹೆಸರು? ಪೂಜಾ. ಪೂಜಾ. ಚೆನ್ನಾಗೈತೆ ಬಟ್ಟೆ. ಹೌದಾ? ಸಂಕೇಶ್ವರದಿಂದ ಬಂದಿದ್ದೀರಾ? ಓಕೆ. ಇವಳು ಇವಳು? ಹೌದಾ ರೀ. ಏನು ಹೆಸರು? ಮಾ, ಹೆಸರೇನು? ಡ್ರೆಸ್ ಚೆನ್ನಾಗಿದೆ ನೋಡಿ ನಿಂದು, ಎಷ್ಟು ಚೆಂದ. ಸಂಜನಾ? ಸಾಧನ. ಹೆಸರು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿಟ್ಟಿದ್ದೀರಾ.
ಬಟ್ಟೆನೂ ಚೆನ್ನಾಗಿದೆ ಭಾಳ ನಿಂದ, ಭಾಳ ಚಂದ ಕಾಣಿಸ್ತಾ ಇದೆ ನೀನು. ನೀನು ಪೂಜೆಗೆ ಬಂದು ಆಯ್ತು, ಕೂತ್ಕೋರಿ. ಓಕೆ. ಮತ್ತೆ ಆಂಟಿಯವರು ಅವರು.
ಅವ್ರ
ಅದೇ ಅದೇ ರೀ.
ಅವರು ನಿಮ್ಮ ಜೊತೆಗಿದ್ದಾರೆ.
ಹ್ಞೂ ಹ್ಞೂ ಅದೇ ಚೆನ್ನಾಗೈತೆ.
ಥರ್ಡ್ ಇಯರ್.
ಈಗ ಸಂಕೇಶ್ವರದಿಂದ ಬಂದ್ರ?
ಹಾಂ ಸರ್, ಮೇಡಮ್.
ಆಯ್ತಾಯ್ತು, ಓಕೆ ರೀ.
ನಾನು ಅಲ್ಲಿ ಕಣಿಗ್ಲ ಫ್ಯಾಕ್ಟ್ರಿ ಅಂತ ಐತ್ರಲ್ಲ, HLL.
ಹೌದಾ?
ಹಿಂದೂಸ್ತಾನ್.
ಅದೇ ಅವ್ರು ಇವರು.
ಅಲ್ಲಿ
ಹೆಗಡೆ ಸರ್ ಅದು. ಬರ್ರಿ, ಇನ್ನೂ ಸ್ವಲ್ಪ ಜನ ಬರ್ತಾ ಇದಾರಂತೆ.
ಭಕ್ತ್ಯಾ ಸರ್ವೋಪದ್ರವನಾಶನम् इति घण्टानादं कृत्वा गुरुस्य श्री यजमानस्य यजमान्याः राजमान् राजगुरु सुरेश केम्पण्णा सांगली नामधेयस्य अस्य श्री धर्मपत्न्यो नामधेयस्य संगीता सुरेश सांगली नामधेयस्य सह पुत्राणां शरणकुमार नामधेयस्य समृद्धि नामधेयस्य समस्त सन्मङ्गलानि भवन्तु ब्रुवन्तु। नमो नमः। कलशस्य
कङ्कणं धारयित्वा भद्रं कर्णे विशृणुयाम देवानो द्रविणो धारासदे सुप्रजास्त्वमाशास्तजातमनस्यमाशास्त उत्तरां देवयज् माशास्त्य भूयो हविष्कर्णमा। कङ्कणं धारयित्वा श्रीमन्महागणाधिपतिपूजामहं करिष्यामि। ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳ್ರಿ ಶ್ರೀಮನ್ ಮಹಾಗಣಾಧೀಶ್ವರನ. ಏಥೋನ್ವಿಂದ್ರಸ್ತವಾಮೇಶಾನಂ ವಸ್ವಸ್ವರಾಜಂ.
ಪಾಡುವೆ ಮಂಗಲವಾ ಗುರುವೇ ಸ್ವಜನ ಕುಲ ಕಲ್ಪದ ತರುವೆ ಪಾಡುವೆ ಮಂಗಲವಾ.
ಸುಖಕರತಾ ದುಃಖಹರತಾ ವಾರ್ತಾ ವಿಘ್ನಾಚಿ ನುರ್ವಿ ಗುರುವಿ ಪ್ರೇಮ ಕೃಪಾದಯಾಚಿ. बोलो श्री गजानन महाराज की।
Kiran Kumar.
Satyanarayana ಪೂಜಾ ಥಳಿ ತಗೋಬೇಕ್ರಿ ಹಿಂದದ ಅದ. ಇವತ್ತು ಹೊರಡವಪ್ಪ ನೀನು. ಇವತ್ತು ಐದನೇದ ದಿನ, ಮತ್ತೆ ನಿನಗೆ ಬೀಳ್ಕೊಡ್ತಾ ಇದ್ದೀವಿ, ಇವತ್ತು ವಿದಾಯ ಮಾಡ್ತಾ ಇದ್ದೀವಿ. ನಿನ್ನ ಆಶೀರ್ವಾದ ಸದಾ ಹೀಗೆ ಇರಬೇಕು, ಮತ್ತೆ ಖುಷಿ ಖುಷಿಯಿಂದ ಹೋಗ್ಬಾ. ಸತ್ಯನಾರಾಯಣ ಪಳಿ ಪೂಜೆ ಮಾಡಿಕೊಂಡು ಮನೆಗೆ ಬರ್ತಾ ಇದೆ. ಮಸ್ತ್ ರಂಗೋಲಿ ಹಾಕಿದ್ದಾರೆ ನೋಡಿ ಗಣೇಶಂದು, ಎಷ್ಟು ಪೇಷನ್ಸ್ಲೆ ಬರ್ತಾ ಇದ್ದಾರೆ ಚೆನ್ನಾಗಿ. ಬನ್ನಿ. ಜಿಬರ್ ಜಿಬರ್ ಮಳೆ ಸ್ಟಾರ್ಟ್ ಆಯಿತು. ಅವಾಗಿಂದ ಮಳೆ ಇರಲಿಲ್ಲ, ಚೆನ್ನಾಗಿ ಬಿಸಿಲು ಬಿದ್ದಿತ್ತು. ಮತ್ತು ಇವ್ರು ಕೂತಾರ ನೋಡಿ ಈ ಗಾಡಿ ಒಳಗೆ. ಶಾಂಭವಿ ಸ್ವಲ್ಪ ಹಸಿವಾಗಿತ್ತು, ಬೆಳಿಗ್ಗೆ ಏನು ತಿಂಡಿ ಮಾಡಿರಲಿಲ್ಲ. ಈಗ ಸ್ವಲ್ಪ ಅಲ್ಲಿ ಅನ್ನ ತಿಂದಮೇಲೆ ಖುಷಿ ಆಗ್ಯಾಳ ನೋಡಿ. ಮತ್ತು ನಾನು ಈ ವಿಡಿಯೋನ ಇಲ್ಲೇ ಸ್ಮಾಲ್ ವಿಡಿಯೋ ಮಾಡ್ತೀನಿ ರೀ. ಚೀಲ ಮುಂದಿಡ್ರಿ ಅದು. ಹೊರಡ್ತಾ ಇದ್ದೀವಿ ಈಗ. ಪೂಜೆನೂ ಚೆನ್ನಾಗಾಯಿತು. ಮತ್ತು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ ನಾನು. ಮತ್ತು ನೆಕ್ಸ್ಟ್ ವಿಡಿಯೋ ಅಲ್ಲಿ ನೋಡೋಣ.
ಕಂಕಣ ಭಾಗ್ಯ.
ಹಾಂ, ಅದೇ. ಓಕೆ, ಬಾಯ್. ನಮ್ಮ ನಾನು ಬಂದ ಇಷ್ಟೆಲ್ಲ ಆಯ್ತು. ಅದೇ ಅದೇ, ಚೆನ್ನಾಗಾಯ್ತು ಪೂಜೆ.